ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚಾನಲ್ನ ವೀಕ್ಷಕರಾದ ನಿಶಾ ಕಾಶಿ ವ್ಲಾಗ್ಸ್ನವರು ಕೇಳ್ತಾ ಇದ್ದೀರಾ. ನಿನ್ನಿನ ಈ ಎಪಿಸೋಡ್ನ ನೋಡಿ ನೀವು ಕೇಳ್ತಾ ಇದ್ದೀರಾ, ಮೇಡಮ್ ದೀರ್ಘ ಸ್ವರ ಮತ್ತು ಮಹಾಪ್ರಾಣ ಅಕ್ಷರಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀರಾ. ಆದರೆ ನಾನು ಈಗಾಗಲೇ ಕನ್ನಡದ ವರ್ಣಮಾಲೆಯ ಎಲ್ಲ ಅಕ್ಷರಗಳ ಪದಗಳನ್ನು ಸಹ ಅ ಇಂದ ಳವರೆಗೂ ಸ್ವರಗಳು, ವ್ಯಂಜನಗಳು ಎಲ್ಲವನ್ನು ನಾನು ಈಗಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇದು ಅ ಇಂದ ಶುರು ಮಾಡಿರೋದು, ಅ ಕನ್ನಡದಲ್ಲಿ ಅ, ನಂತರ ಇಂಗ್ಲೀಷ್ನಲ್ಲಿ ಹಾಗೆ ಪ್ರತಿಯೊಂದಕ್ಕೂ. ಇದು ಮೊದಲು ಕನ್ನಡದಲ್ಲಿ ಮಾಡಿದ್ದೆ, ನಂತರ ಅದನ್ನು ಇಂಗ್ಲೀಷ್ನಲ್ಲಿ ವೀಡಿಯೋಸ್ ಮಾಡಿ ಹಾಕಿದ್ದೆ. ಹಾಗೆ ಇದು 4J ಅನ್ನೋ ಇದರಲ್ಲಿ ಇದೆ. ಈ ಅ ಅರಸ ಅಂತ ಬರೆದಿರೋದನ್ನು ಮಾಡಿರೋ ವಿಡಿಯೋ ಪಾರ್ಟ್ 4J ಅಂತ ಹೆಸರು ಕೊಟ್ಟಿದ್ದೀನಿ. ಹಾಗೆ ಅ, ಆ, ಇ, ಈ, ಈ, ಉ ಎಪಿಸೋಡ್ 5 ಅಂತ ಹೆಸರು ಕೊಟ್ಟು ಉ, ಊ, ರು, ಎ, ಎ, I, O ಇದೆಲ್ಲ 23ನೇ ಇಸ್ವಿನಲ್ಲೇ ಡಿಸೆಂಬರ್ನಲ್ಲೇ ಆಗಿದೆ. ಹಾಗೆ ಓ, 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 ಔ, ಅಂ, ಅಹ. ನಾನೀಗ ಇಷ್ಟರಲ್ಲಿ ತೋರಿಸಿರೋದ್ರಲ್ಲಿ ಅ ಇಂದ ಅಂ ಹವರೆಗೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಎರಡರ ಪದಗಳನ್ನು ನಾನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಈಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಕ ಅಕ್ಷರದ ಪದಗಳು, ಹಾಗೆ ಅರ್ಕಾವತ್ತು ಪದಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ, ರ ಒತ್ತು ಪದಗಳು, ಇವೆಲ್ಲವೂ ಅರ್ಕಾವತ್ತು ಪದಗಳು, ಹಾಗೆ ರ ಒತ್ತು ಪದಗಳು, ರ ಒತ್ತಕ್ಷರದ ಪದಗಳು. ಅಷ್ಟೇ ಅಲ್ಲದೆ ಕನ್ನಡದ ಕಾಗುಣಿತಗಳು ಕ ಇಂದ ಳವರೆಗೆ ನೋಡಿ, ಕ ಖ ಕಿ ಕಿಯ ಪದಗಳು ಕನ್ನಡದಲ್ಲಿ ಹಾಗೆ ಇಂಗ್ಲೀಷ್ನಲ್ಲಿ. ಇದರಲ್ಲಿ ನಿಮಗೆ ದೀರ್ಘ ಸ್ವರ ಪದಗಳು ಸಹ ಇದೆ, ಮಹಾಪ್ರಾಣಾಕ್ಷರಗಳು ನೋಡಿ ಇಲ್ಲಿ ಎಲ್ಲನೂ ಇದೆ. ಪ್ರತಿಯೊಂದು ಅಕ್ಷರದ ಕಾಗುಣಿತ ಹಾಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಪದಗಳು. ಇದು ಕ ಖ ಗ ಆಯಿತು. ಮಹಾಪ್ರಾಣಾಕ್ಷರ ಛ, ಝ, ಠ, ಥ, ಧ, ಫ, ಭ ಹೀಗೆ ಎಲ್ಲವನ್ನು ಮಾಡಿದ್ದೇನೆ. ಅ ಇಂದ ಳವರೆಗೆ ಭಾಳಷ್ಟು ಮಾಡಿದ್ದೇನೆ. ಯ, ರ, ಲ, ಲ, ವ, ಶ, ಸ, ಹ, ಕ್ಷ, ತ್ರ ಎಲ್ಲ ವಿಡಿಯೋಗಳನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ದೀರ್ಘ ಪದ ಮತ್ತು ದೀರ್ಘ ಸ್ವರ ಮತ್ತು ಮಹಾಪ್ರಾಣಾಕ್ಷರಗಳ ಬಗ್ಗೆ ಮತ್ತೆ ಮುಂದೆ ಮತ್ತೆ ಮಾಡೋಣ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿತ್ತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಇದರಲ್ಲಿ ಇಷ್ಟು ಪ್ಲೇಲಿಸ್ಟ್ ಇದೆ. ಸುಮಾರು 250ಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನು ನಾನು ಕನ್ನಡ, ಇಂಗ್ಲೀಷ್, ಹಿಂದಿ ಕಲಿಕೆ, ಬೇಸಿಕ್ ಕಲಿಕೆ ಬಗ್ಗೆ ಮಾಡಿದ್ದೀನಿ. ಅದರಲ್ಲಿ ಕನ್ನಡದ ಅಕ್ಷರಗಳು, ವರ್ಣಮಾಲೆ ಅಕ್ಷರಗಳು, ಕಾಗುಣಿತ, ಪದಗಳು, ಸೆಂಟೆನ್ಸಸ್ ಎಲ್ಲವೂ ಇಂಗ್ಲೀಷ್ನಲ್ಲಿ ಮಾಡಿದ್ದೇನೆ. ನೋಡಿ, ಇಷ್ಟು ವಿಷಯಗಳ ಬಗ್ಗೆ ನಾನು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಎಲ್ಲವನ್ನು ನೋಡಿ, ನಿಮಗೆ ಪ್ರತಿಯೊಂದು ಸಹ ಉಪಯೋಗ ಆಗುವಂಥ ವೀಡಿಯೋಸ್ಗಳಿದೆ, ಭಾಳಷ್ಟು ಕಲಿಬೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.